ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ಏಳನೇ ತರಗತಿಯ ಗಣಿತ ಪಠ್ಯ ಪುಸ್ತಕದ ಸುತ್ತಳತೆ ಮತ್ತು ವಿಸ್ತೀರ್ಣ ಅನ್ನುವಂಥ ಪಾಠದ ಲೆಕ್ಕವನ್ನ ಬಿಡಿಸ್ತಾ ಇದ್ದೀವಿ. ನೋಡಿ, ಪ್ರಶ್ನೆಯನ್ನ ಓದಿಕೊಳ್ಳೋಣ. ಚೌಕಾಕಾರದ ತೋಟದ ವಿಸ್ತೀರ್ಣವು ಆಯತಾಕಾರದ ತೋಟದ ವಿಸ್ತೀರ್ಣಕ್ಕೆ ಸಮ, ಹೌದಾ? ಚೌಕಾಕಾರದ ತೋಟದ ಬಾಹುವಿನ ಉದ್ದ ಅರವತ್ತು ಮೀಟರ್ ಮತ್ತು ಆಯತಾಕಾರದ ತೋಟದ ಉದ್ದ ತೊಂಬತ್ತು ಮೀಟರ್. ಆದರೆ ಆಯತಾಕಾರದ ತೋಟದ ಅಗಲವನ್ನ ಕಂಡುಹಿಡಿಯಿರಿ. ಹಾಗಾದ್ರೆ ನೋಡಿ, ಇಲ್ಲಿ ಚೌಕ ಚೌಕಾಕಾರದ ತೋಟದ ವಿಸ್ತೀರ್ಣ ಆಯತಾಕಾರದ ತೋಟದ ವಿಸ್ತೀರ್ಣಕ್ಕೆ ಸಮವಾಗಿದೆ. ಅಂದ್ರೆ ಇಲ್ಲಿ ನಾವು ಏನು ಅರ್ಥ ಮಾಡ್ಕೋಬೇಕು? ಚೌಕದ ವಿಸ್ತೀರ್ಣ ಮತ್ತು ಆಯತದ ವಿಸ್ತೀರ್ಣ ಸಮವಾಗಿದೆ. ಹಾಗಾದ್ರೆ ಆ ಚೌಕಾಕಾರದ ತೋಟದ ಬಾಹುವಿನ ಉದ್ದ ಅರವತ್ತು ಮೀಟರ್. ಅಂದ್ರೆ ಇದನ್ನ ನಾವು ಏನಂತ ತಿಳ್ಕೊಬಹುದು? ಉದ್ದ ಯಾವ್ದ್ರ ಉದ್ದ? ಚೌಕದ ಉದ್ದ. ನೋಡಿ, ಚೌಕದ ಒಂದು ಬಾಹುವಿನ ಉದ್ದ ಎಷ್ಟು ಕೊಟ್ಟಿದ್ದಾರೆ? ಅರವತ್ತು ಮೀಟರ್, ಅರವತ್ತು ಮೀಟರ್ ಕೊಟ್ಟಿದ್ದಾರೆ. ಹಾಗಾದ್ರೆ ಅದೇ ರೀತಿಯಲ್ಲಿ ಏನು ಕೊಟ್ಟಿದ್ದಾರೆ? ಆಯತಾಕಾರದ ತೋಟದ ಉದ್ದ ತೊಂಬತ್ತು ಮೀಟರ್ ಇದೆ ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಮೊದಲನೇದಾಗಿ ನಾವು ಏನ್ ಮಾಡ್ಕೊಳ್ಳೋಣ? ಚೌಕದ ವಿಸ್ತೀರ್ಣವನ್ನ ಕಂಡುಹಿಡಿಯೋಣ. ನೋಡಿ, ಚೌಕದ ಉದ್ದ ಗೊತ್ತಾಯ್ತು. ಹಾಗಾದ್ರೆ ಚೌಕದ ವಿಸ್ತೀರ್ಣ ಎಷ್ಟು ಅನ್ನೋದನ್ನ ಕಂಡುಹಿಡಿಬೇಕು. ಚೌಕದ ವಿಸ್ತೀರ್ಣ ಕಂಡುಹಿಡಿಯುವಂತ ಸೂತ್ರ ಉದ್ದ ಗುಣಿಸು ಉದ್ದ, ಹೌದಾ? ಯಾವ ಚೌಕದ ಉದ್ದ ಯಾವುದು? ಅರವತ್ತು ಮೀಟರ್. ಹಾಗಾದ್ರೆ ಆ ವಿಸ್ತೀರ್ಣ ಕಂಡುಹಿಡಿಯುವಂತ ಚೌಕದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಉದ್ದ ಗುಣಿಸು ಉದ್ದ. ಹಾಗಾದ್ರೆ ನೋಡಿ, ಅರವತ್ತು ಗುಣಿಸು ಅರವತ್ತು, ಅರವತ್ತು ಗುಣಿಸು ಅರವತ್ತು. ಹಾಗಾದ್ರೆ ಎಷ್ಟು ಆಗ್ತಾ ಇದೆ? ಆರಾರ್ಲೆ ಮೂವತ್ತಾರು, ಮುಂದೆ ಎರಡು ಸೊನ್ನೆಗಳು. ವಿಸ್ತೀರ್ಣವನ್ನ ನಾವು ಚದರಗಳಲ್ಲಿ ಹೇಳ್ತೇವೆ. ಆದ್ದರಿಂದ ಮೂರ್ ಸಾವಿರದ ಆರ್ನೂರು ಚದರ್ ಮೀಟರ್. ನೋಡಿ, ಇಲ್ಲಿ ಮೀಟರ್ನಲ್ಲಿ ಕೊಟ್ಟಿದ್ದಾರೆ, ಚದರ್ ಮೀಟರ್. ಹಾಗಾದ್ರೆ ಇದೇನು? ಚೌಕದ ವಿಸ್ತೀರ್ಣ. ಹಾಗಾದ್ರೆ ಈಗ ನಾವು ಚೌಕದ ವಿಸ್ತೀರ್ಣವನ್ನು ಕಂಡಿರ್ತೀವಿ. ಇಲ್ಲಿ ಏನ್ ಹೇಳ್ತಾ ಇದ್ದಾರೆ? ಚೌಕದ ವಿಸ್ತೀರ್ಣವು ಆಯತದ ವಿಸ್ತೀರ್ಣಕ್ಕೆ ಸಮವಾಗಿದೆ. ಹಾಗಾದ್ರೆ ನಾವಿದನ್ನ ಹೇಗೆ ಬರ್ಕೋಬಹುದು ನೋಡಿ, ಚೌಕದ ವಿಸ್ತೀರ್ಣ is equal to ಚೌಕದ ವಿಸ್ತೀರ್ಣ is equal to ಆಯತದ ವಿಸ್ತೀರ್ಣ. ಚೌಕದ ವಿಸ್ತೀರ್ಣ is equal to ಆಯತದ ವಿಸ್ತೀರ್ಣ. ಹಾಗಾದ್ರೆ ಎಷ್ಟು? ಮೂರ್ ಸಾವಿರದ ಆರ್ನೂರು ಆರ್ನೂರು ಚದರ್ ಮೀಟರ್. ನೋಡಿ, ಚೌಕದ ವಿಸ್ತೀರ್ಣ ಇದ್ದಷ್ಟೇ ಆಯತದ ವಿಸ್ತೀರ್ಣ ಇದೆ ಅಂತೇಳಿ ಇಲ್ಲಿ ಹೇಳಿಕೆಯಲ್ಲಿ ಕೊಟ್ಟಿದ್ದಾರೆ. ಹಾಗಾದ್ರೆ ನಾ ಇದನ್ನ ಏನಂತ ಬರ್ಕೋತೀನಿ? ಆಯತದ ವಿಸ್ತೀರ್ಣ ಇಜ್ಕೊಲ್ಟು ಮೂರ್ ಸಾವಿರದ ಆರ್ನೂರು ಚದರ್ ಮೀಟರ್. ನೋಡಿ, ಇದ್ದಷ್ಟೇ ಇದು. ಈಗ ಆಯತ ಬಗ್ಗೆ ಏನ್ ಕೊಟ್ಟಿದ್ದಾರೆ ನೋಡೋಣ. ಆಯತಾಕಾರದ ತೋಟದ ಉದ್ದ, ಉದ್ದ ಕೊಟ್ಟಿದ್ದಾರೆ, ಹೌದಾ? ಆಯತಾಕಾರದ ತೋಟದ ಉದ್ದ ಅಥವಾ ಆಯತದ ಉದ್ದ ಎಷ್ಟಂದಾಗ ತೊಂಬತ್ತು ಮೀಟರ್, ತೊಂಬತ್ತು ಮೀಟರ್ ಕೊಟ್ಟಿದ್ದಾರೆ. ಈಗ ನಾವು ಏನ್ ಕಂಡುಹಿಡಿಯಬೇಕಾಗಿದೆ? ಆಯತಾಕಾರದ ತೋಟದ ಅಗಲ. ಹಾಗಾದ್ರೆ ಆ ಆಯತದ ಅಗಲ is to ಎಷ್ಟು? ಹಾಗಾದ್ರೆ ಇದನ್ನ ಯಾವ ರೀತಿಯಾಗಿ ಕಂಡುಹಿಡಿಯೋದು ಅಂದಾಗ ನೋಡಿ, ಆಯತದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ನಮ್ಗೆ ಗೊತ್ತಿರಬೇಕು. ಆಯತದ ವಿಸ್ತೀರ್ಣ ಕಂಡುಹಿಡಿಯುವಂತ ಸೂತ್ರ ಉದ್ದ ಗುಣಿಸು ಅಗಲ, ಹೌದಾ? ಇಲ್ಲಿ ಆಯತದ ವಿಸ್ತೀರ್ಣ ಗೊತ್ತಿದೆ, ಹೌದಾ? ಆಮೇಲೆ ಉದ್ದ ಗೊತ್ತಿದೆ ತೊಂಬತ್ತು ಮೀಟರ್. ಹಾಗಾದ್ರೆ ಇವೆರಡರಿಂದ ನಾ ಏನ್ ಮಾಡೋಣ? ಅಗಲವನ್ನ ಕಂಡುಹಿಡಿಯೋಣ. ಆಯತದ ವಿಸ್ತೀರ್ಣ ಇಟ್ಕೊಂಡು ಮೂರ್ ಸಾವಿರದ ಆರ್ನೂರು ಇಟ್ಕೊಂಡು ಅಗಲ, ಇದು ಉದ್ದ ಎಷ್ಟಿದೆ? ತೊಂಬತ್ತು, ತೊಂಬತ್ತು ಗುಣಾಕಾರ ಅಗಲ. ಹಾಗಾದ್ರೆ ಈ ತೊಂಬತ್ತನ್ನ ಎಡಭಾಗಕ್ಕೆ ತೆಗೆದುಕೊಂಡು ಬಂದಾಗ ಇಲ್ಲಿ ಗುಣಾಕಾರ ಇದ್ದದ್ದು ಇಲ್ಲಿ ಏನಾಗ್ತಾ ಇದೆ? ಭಾಗಾಕಾರ ಆಗ್ತಾ ಇದೆ. ಮೂರ್ ಸಾವಿರದ ಆರ್ನೂರು ಭಾಗಾಕಾರ ತೊಂಬತ್ತು ಈ ರೀತಿಯಲ್ಲಿ ಬರ್ಕೋಬಹುದು. ಆಮೇಲೆ ಇಲ್ಲಿ ಏನು ಉಳಿತು ನೋಡಿ, ಅಗಲ ಉಳಿಯಿತು. ಈಗ ಮೂರ್ ಸಾವಿರದ ಆರ್ನೂರನ್ನ ತೊಂಬತ್ತರಲ್ಲೇ ಭಾಗಿಸಬೇಕು. ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಆಯ್ತು. ಈಗ ಒಂಬತ್ತು ಒಂದ್ಲೆ ಒಂಬತ್ ನಾಲ್ಕಲೆ ಮೂವತ್ತಾರು, ಹೌದಾ? ಒಂಬತ್ ನಾಲ್ಕಲೆ ಮೂವತ್ತಾರು, ಮುಂದೊಂದು ಸೊನ್ನೆ ಇದೆ, ಸೊನ್ನೆ. ಆದ್ದರಿಂದ ನಲವತ್ತು ಇಜ್ಕೊಲ್ ಟು ಅಗಲ ಅಂತೇಳಿ ಬರ್ಕೋಬಹುದು. ಹಾಗಾದ್ರೆ ಆದ್ದರಿಂದ ಆದ್ದರಿಂದ ಅಗಲ ಇಜ್ಕೊಲ್ ಟು ನಲವತ್ತು ಯಾವುದ್ರಲ್ಲಿದೆ? ಮೀಟರ್ದಲ್ಲಿದೆ, ಮೀಟರ್. ನೋಡಿ, ನಮಗೆ ಬೇಕಾದಂತ ಉತ್ತರ ಆಯತದ ಆಯತಾಕಾರದ ತೋಟದ ಅಗಲ ಎಷ್ಟು? ನಲವತ್ತು ಮೀಟರ್. ಈ ರೀತಿಯಾಗಿ ಈ ಲೆಕ್ಕವನ್ನ ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.